ನಮಸ್ಕಾರ ವೀಕ್ಷಕರೇ, ಕಲಬುರಗಿ ನಗರದ ರಾಮ ಮಂದಿರದಲ್ಲಿ ಇಂದು ಜಿಲ್ಲೆಯ ಆಳಂದ ತಾಲೂಕಿನ ರಾಘವ ಚೈತನ್ಯ ಶಿವಲಿಂಗ ಪೂಜೆಗೆ ಆಂದೋಲ ಸಿದ್ದಲಿಂಗ ಸ್ವಾಮೀಜಿಗಳು ಮತ್ತು ಹರ್ಷ ಗುತ್ತೇದಾರವರ ನೇತೃತ್ವದಲ್ಲಿ ಇಪ್ಪತ್ತಕ್ಕೂ ಅಧಿಕ ಹಿಂದೂ ಕಾರ್ಯಕರ್ತರು ರುದ್ರಾಕ್ಷಿ ಮಾಲಾಧಾರಣೆ ಮಾಡಿದರು. ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿದ್ದಲಿಂಗ ಸ್ವಾಮೀಜಿಗಳು, ನೋಡೋಣ ಬನ್ನಿ.
ಪ್ರತಿ ವರ್ಷನೂ ಕೂಡ ಶಿವಮಾಲಾ ಅಭಿಯಾನವನ್ನ ಹಮ್ಮಿಕೊಳ್ತಾ ಇದ್ದೀವಿ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಯುವಕರು ಗಣಹೋಮ ಪೂಜೆಯೊಂದಿಗೆ ನಾವು ರುದ್ರಾಕ್ಷಿ ಮಾಲೆಯನ್ನ ಧರಿಸ್ಕೊಂಡಿದ್ದೀವಿ. ಐದು ದಿನ ಶಿವನ ಆರಾಧನೆಯನ್ನ ನಾವು ಮಾಡ್ತಾ ಇದ್ದೀವಿ. ರಾಘವ ಚೈತನ್ಯ ಶಿವಲಿಂಗಕ್ಕೆ ಅನುಕೂಲ ಆಗ್ಬೇಕು ಮತ್ತು ಅಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಸರ್ಕಾರ ಅವಕಾಶ, ನ್ಯಾಯಾಲಯ ಅವಕಾಶ ಮಾಡಬೇಕು ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ನಾವು ಇವತ್ತು ಐದು ದಿನಗಳ ಶಿವಮಾಲಾ ಅಭಿಯಾನವನ್ನ ಪ್ರಾರಂಭ ಮಾಡಿದ್ದೇವೆ. ಅವರ ಕಾರನ್ನ ಉದ್ದೇಶಪೂರ್ವಕವಾಗಿ ಹೊಡೆದ ಹಾಕಿ ಜಖಂಗೊಳಿಸಿದರು. ಆ ನಂತರ ಕಾನೂನು ಪ್ರಕ್ರಿಯೆ ತನ್ನ ಕೆಲಸವನ್ನ ಮಾಡಿದೆ. ನಾನು ಕೇಳ್ತಾ ಇದ್ದೀನಿ, ನೀವು ಭಾವೈಕ್ಯತೆಯನ್ನ ಬೆಳೆಸಬೇಕು ಅನ್ನುವಂತಹ ಭಾವನೆ ಇಟ್ಕೊಂಡು ರಾಜಿಗೆ ಸಿದ್ಧ ಅಂತ ಹೇಳ್ತಾರೆ. ಆದರೆ ಅಲ್ಲಿ ನಮ್ಮ ಶಿವಲಿಂಗವನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ಇವತ್ತು ಮುಸಲ್ಮಾನರು ಮಾಡ್ತಾ ಇದ್ದಾರೆ. ಒಂದು ಕಡೆ ಶಾಂತಿ ಸಂಧಾನಕ್ಕೆ ಕರೆಯೋದು, ಇನ್ನೊಂದು ಕಡೆ ನಮ್ಮ ಕುರುಹುಗಳನ್ನ, ನಮ್ಮ ಗುರುತುಗಳನ್ನ ಮುಚ್ಚಿ ಹಾಕುವಂತ ಪ್ರಯತ್ನ ನಿರಂತರ ನಡೆದಿದೆ. ಇದು ಅಕ್ಷಮ್ಯ ಅಪರಾಧ ಆಗಿರುವುದರಿಂದ ನಾವು ಅಲ್ಲಿಯ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡುವ ಕಾರಣಕ್ಕಾಗಿ ಪ್ರತಿ ವರ್ಷ ಹೋರಾಟವನ್ನ ನಾವು ಹಮ್ಮಿಕೊಂಡಿದ್ದೀವಿ. ನಾನು ಆ ದರ್ಗಾ ಕಮಿಟಿಯ ಮುಸಲ್ಮಾನರಿಗೆ ಮತ್ತು ಇಲ್ಲಿಯ ಜಿಲ್ಲಾಡಳಿತಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ, ನಮ್ಮ ದೇವಸ್ಥಾನದ ಜಾಗವನ್ನು ನಮಗೆ ಬಿಟ್ಕೊಡಿ. ಅಲ್ಲಿ ಅಕ್ರಮವಾಗಿ ಗೋರಿ ಮಜಾರ್ ನಿರ್ಮಾಣ ಮಾಡಿದರೆ ಅದನ್ನು ತೆಗೆದುಹಾಕಿ ನಮ್ಮ ದೇವಸ್ಥಾನವನ್ನ ನಿರ್ಮಾಣ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ಇವತ್ತು ಸಮಸ್ತ ಜಿಲ್ಲಾ ಹಿಂದೂಗಳು ನಾವು ಇಲ್ಲಿಯ ಇಲಾಖೆಗೆ ಮಾಡ್ಕೊಳ್ತಾ ಇದ್ದೀವಿ. ಇನ್ನ ಪೂಜೆಗಾಗಿ ನಾವೊಂದು ಮನವಿಯನ್ನ ಕೊಡ್ತಾ ಇದ್ದೀವಿ ಡಿ ಸಿ ಅವರಿಗೆ, ಅವ್ರ ಮನವಿ ತಗೊಂಡು ಹೋಗ್ಬೇಕು ಅಂತ. ಆದರೆ ನಮ್ಮ ಮನವಿಗೆ ಕವಡೆ ಕಾಸಿನ ಕಿಮ್ಮತ್ತನ್ನ ಇಲ್ಲಿಯ ಜಿಲ್ಲಾಡಳಿತ ಕೊಡ್ತಾ ಇಲ್ಲ.
ಅಟ್ಲೀಸ್ಟ್ ನಿಮಗೆ ಪೂಜೆಗೆ ನಿರಾಕರಣೆ ಅಂತಾರೆ ಕೊಡ್ಲಿ ಅಥವಾ ಅನುಮತಿ ಅಂತಾದರೂ ಕೊಡ್ಲಿ, ಯಾವುದೂ ಇಲ್ಲದನೆ ಮೌನವಾಗಿರಿಸುವಂತಹದ್ದು ಕೂಡ ಕಾನೂನಿಗೆ ವಿರುದ್ಧ ಆಗಿರುವಂತಹದ್ದು.